TatyaTope ಅವರು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಯವೋಲಾ ಗ್ರಾಮದಲ್ಲಿ ಸಾವಿರದ ಎಂಟುನೂರ ಹದಿನಾಲ್ಕರಲ್ಲಿ ಜನಿಸಿದ್ರು. ಇವರ ತಂದೆ ಪಾಂಡುರಂಗರಾವ್ ಅವರು ಪೇಶ್ವೆ ಬಾಜಿರಾವ್ ಅವರ ಆಸ್ಥಾನದಲ್ಲಿ ಉನ್ನತ ಅಧಿಕಾರಿಯಾಗಿದ್ದರು. TatyaTope ಅವರು ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ ಪ್ರಮುಖ ನಾಯಕರಲ್ಲಿ ಒಬ್ಬರು. ಇವರು ನಾನಾ ಸಾಹೇಬರೊಂದಿಗೆ ಕಾನ್ಪುರದಲ್ಲಿ ಬ್ರಿಟಿಷ್ ಪಡೆಗಳ ವಿರುದ್ಧ ಹೋರಾಡಿದರು ಮತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಗೆ ಸಹಾಯವನ್ನ ಮಾಡಿದ್ರು. TatyaTope ಯಾವುದೇ ಔಪಚಾರಿಕ ಮಿಲಿಟರಿ ತರಬೇತಿ ಹೊಂದಿಲ್ಲದಿದ್ದರೂ ಅತ್ಯುತ್ತಮ ಸೇನಾಪತಿಯಾಗಿದ್ದರು. ಇವರು ಬ್ರಿಟಿಷ್ ಸೈನ್ಯವನ್ನು ಸೋಲಿಸಲು ಗೆರಿಲ್ಲಾ ಯುದ್ಧ ತಂತ್ರಗಳನ್ನು ಬಳಸಿದ್ದರು. ತಮ್ಮ ಜೀವಿತಾವಧಿಯಲ್ಲಿ ಅವರು ಬ್ರಿಟಿಷರ ವಿರುದ್ಧ ನೂರ ಐವತ್ತು ಯುದ್ಧಗಳನ್ನು ಮಾಡಿ ಹತ್ತು ಸಾವಿರ ಬ್ರಿಟಿಷ್ ಸೈನಿಕರನ್ನ ಕೊಂದಿದ್ದರು. ಗ್ವಾಲಿಯರ್ ಸೇನಾ ಸರ್ದಾರ್ ಆಗಿದ್ದ ಮಾನ್ ಸಿಂಗ್ನ ದ್ರೋಹದ ಕಾರಣದಿಂದ TatyaTope ಅವರನ್ನ ಬ್ರಿಟಿಷರು ಬಂಧಿಸಿದ್ರು. TatyaTope ಅವರನ್ನು ಸಾವಿರದ ಎಂಟುನೂರ ಐವತ್ತೊಂಬತ್ತರ ಏಪ್ರಿಲ್ ಹದಿನೆಂಟರಂದು ಶಿವಪುರಿಯ ಜನರಲ್ ಮೀಡೆ ಶಿಬಿರದಲ್ಲಿ ಗಲ್ಲಿಗೇರಿಸಲಾಯಿತು.